ಆತ್ಮೀಯ ಸ್ನೇಹಿತರೆ, ನಮಸ್ತೆ. Welcome to Chaithanya Career Academy YouTube channel. Karnataka ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪರೀಕ್ಷೆಯ ಬಗ್ಗೆ ಶಿಕ್ಷಣ ಇಲಾಖೆಯಿಂದ ಒಂದು ಪ್ರಮುಖವಾಗಿರುವಂತಹ ಅಪ್ಡೇಟ್ ಬಂದಿದೆ. ಅದರ ಬಗ್ಗೆ ಸಂಪೂರ್ಣವಾದಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತೇನೆ. ಹಾಗಾಗಿ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ TET ಪರೀಕ್ಷೆಯನ್ನ, KRTET ಪರೀಕ್ಷೆಯನ್ನ ಜೂನ್ ತಿಂಗಳಲ್ಲಿ ನಡೆಸಲಿಕ್ಕೆ ಕರ್ನಾಟಕ ಶಿಕ್ಷಣ ಇಲಾಖೆ ಉದ್ದೇಶಿಸಿದ್ದು, ಇದಕ್ಕೆ ಸಂಬಂಧಪಟ್ಟ ಹಾಗೆ ತಯಾರಿಯನ್ನ ಮಾಡಿಕೊಳ್ಳಿಕ್ಕೆ ಎಲ್ಲಾ ಶೈಕ್ಷಣಿಕ ಜಿಲ್ಲೆಗಳ DDP ಅವರಿಗೆ, ಅಂದ್ರೆ ಉಪನಿರ್ದೇಶಕರಿಗೆ ಒಂದು ಜ್ಞಾಪನಾ ಪತ್ರ ಸರ್ಕ್ಯುಲರ್ ಅನ್ನ ಹೊರಡಿಸಲಾಗಿದೆ. ಈ ಸರ್ಕ್ಯುಲರ್ ಅಲ್ಲಿ 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆ KRTET ಪರೀಕ್ಷೆಗೆ ಪರೀಕ್ಷಾ ಕೇಂದ್ರಗಳ ಮಾಹಿತಿಯನ್ನ ಸಲ್ಲಿಸುವ ಬಗ್ಗೆ ಒಂದು ಜ್ಞಾಪನಾ ಪತ್ರ. ಸೊ 2024ರ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಯನ್ನ ಜೂನ್ ತಿಂಗಳಲ್ಲಿ, ಜೂನ್ ಮಾಹೆಯಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ನಡೆಸಲು ತೀರ್ಮಾನಿಸಿದ್ದು, ಈ ಸಂಬಂಧ ತಮ್ಮ ಜಿಲ್ಲೆಗಳಲ್ಲಿ ಅರ್ಜಿ ಸಲ್ಲಿಸಬಹುದಾದಂತಹ ಅಭ್ಯರ್ಥಿಗಳ ಅಂದಾಜು ಅಂಕಿಅಂಶಗಳನ್ನು ಆಧರಿಸಿ ನಿಯಮಾನುಸಾರ ಪರೀಕ್ಷೆಗೆ ಅಗತ್ಯವಿರುವಂತಹ ಸೂಕ್ತ ಪರೀಕ್ಷಾ ಕೇಂದ್ರಗಳ ವಿವರಗಳನ್ನ ಈ ಕೆಳಕಂಡ ನಮೂನೆಯಲ್ಲಿ ಸಲ್ಲಿಸಲಿಕ್ಕೆ ಅವರಿಗೆ ಒಂದು ಸರ್ಕ್ಯುಲರ್ ಅನ್ನ ಹೊರಡಿಸಿದ್ದಾರೆ. ಹಾಗಾಗಿ ಜೂನ್ ತಿಂಗಳ 2 ಅಥವಾ 3ನೇ ವಾರದಲ್ಲಿ ಕರ್ನಾಟಕ ಶಿಕ್ಷಕರ ಅರ್ಹತಾ ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ ನೋಟಿಫಿಕೇಶನ್ ಬಂದು ಆಗಸ್ಟ್ ತಿಂಗಳಲ್ಲಿ ಈ ಒಂದು ಪರೀಕ್ಷೆ ನಡೆಯುವಂತಹ ಸಾಧ್ಯತೆ ಇದೆ. ಸೊ ಜೂನ್ 2 ಅಥವಾ 3ನೇ ವಾರದಲ್ಲಿ ನೋಟಿಫಿಕೇಶನ್ ಬಂದ್ರೆ ಒಂದು 20 ದಿವಸಗಳ ಕಾಲ ಆನ್ಲೈನ್ ಅಪ್ಲಿಕೇಶನ್ ಸಲ್ಲಿಸಲಿಕ್ಕೆ ಅವಕಾಶವನ್ನ ಕೊಡ್ತಾರೆ. ಆನಂತರ ಒಂದು ತಿಂಗಳು ಕಳೆದು ನಿಮ್ಮ ಪರೀಕ್ಷೆಯನ್ನ ನಡೆಸ್ತಾರೆ, TET ಪರೀಕ್ಷೆಯನ್ನ ನಡೆಸ್ತಾರೆ. So get ready for TET. CETಗೆ ಈಗಿಂದಲೇ ತಯಾರಿಯನ್ನ ಆರಂಭ ಮಾಡಿ. TET ಪರೀಕ್ಷೆ ಅನ್ನುವಂಥದ್ದು ನೀವು ಪ್ರಾಥಮಿಕ ಶಾಲಾ ಶಿಕ್ಷಕರಾಗಲಿಕ್ಕೆ, ಅಂದ್ರೆ 1ರಿಂದ 8ನೇ ತರಗತಿವರೆಗೆ ಶಿಕ್ಷಕರಾಗಲಿಕ್ಕೆ ತುಂಬಾನೇ ಅವಶ್ಯಕವಾಗಿರುವಂತಹ ಒಂದು ಪರೀಕ್ಷೆ. ಸೊ ಈ ಒಂದು ಪರೀಕ್ಷೆಯಲ್ಲಿ ನೀವು ಎಲಿಜಿಬಿಲಿಟಿಯನ್ನು ಗಳಿಸಿದ್ರೆ, ಅರ್ಹತೆಯನ್ನು ಗಳಿಸಿದ್ರೆ ನೀವು ಪದವೀಧರ ಪ್ರಾಥಮಿಕ ಶಾಲಾ ಶಿಕ್ಷಕರ ನೇಮಕಾತಿ GPT ಅಥವಾ GPSTR ನೇಮಕಾತಿಗೆ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ಸೊ ಇದು ನೀವು ಆ ಒಂದು ಪರೀಕ್ಷೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಈ ಒಂದು ಪರೀಕ್ಷೆಯಲ್ಲಿ ನೀವು ಪಾಸ್ ಆಗಬೇಕು, ಎಲಿಜಿಬಿಲಿಟಿಯನ್ನು ಗಳಿಸಬೇಕು. ಇದು ಅರ್ಹತೆ. ಇಲ್ಲಿ TET ಪರೀಕ್ಷೆಯ ಬಗ್ಗೆ, TET ಪರೀಕ್ಷೆಯಲ್ಲಿ ಒಟ್ಟು 2 ಪತ್ರಿಕೆಗಳು ಇರ್ತವೆ, ಪತ್ರಿಕೆ 1 ಮತ್ತು ಪತ್ರಿಕೆ 2. ಪತ್ರಿಕೆ 1 1ರಿಂದ 5ನೇ ತರಗತಿವರೆಗೆ ಶಿಕ್ಷಕರಾಗಲಿಕ್ಕೆ ಅರ್ಹತೆಯನ್ನ ಗಳಿಸುವಂತಹ ಒಂದು ಪತ್ರಿಕೆ. ಹಾಗೆಯೇ ಪತ್ರಿಕೆ 2 6ರಿಂದ 8ನೇ ತರಗತಿವರೆಗೆ ಶಿಕ್ಷಕರಾಗಲಿಕ್ಕೆ ಅರ್ಹತೆಯನ್ನ ಗಳಿಸಿಕೊಡುವಂತಹ ಪತ್ರಿಕೆ. ಇಲ್ಲಿ ಪತ್ರಿಕೆ 1 ಯಾರೆಲ್ಲ PUC ಆದ ಬಳಿಕ ಅಥವಾ ಗ್ರಾಜುಯೇಷನ್ ಆದ ಬಳಿಕ D.Ed diploma in elementary education ಈ ಕೋರ್ಸ್ ಅನ್ನ ಮಾಡಿರ್ತಾರೋ ಅವರು ಬರಿಬಹುದು ಪೇಪರ್ 1 ಅನ್ನ. ಇಲ್ಲಿ ಪತ್ರಿಕೆ 2 ಯಾರೆಲ್ಲ PUC ಆಗಿ, ಡಿಗ್ರಿ ಆಗಿ, ಆನಂತರ D.Ed diploma in education course ಅನ್ನ ಮಾಡಿರ್ತಾರೆ ಅವರು ಬರಿಬಹುದು. ಹಾಗೂ B.Ed ಕೋರ್ಸನ್ನು, ಪದವಿಯ ಬಳಿಕ B.Ed ಕೋರ್ಸನ್ನು ಮಾಡಿದವರು ಕೂಡ ಪತ್ರಿಕೆ 2 ಬರೀಬಹುದು. TET ಪರೀಕ್ಷೆ ತುಂಬಾನೇ ಈಸಿ ಇರುತ್ತೆ. ನೀವೊಂದು ಎವರೇಜ್ ಆದಂಥ ಎಫರ್ಟ್ ಅನ್ನು ಹಾಕಿದ್ರು ಕೂಡ ಖಂಡಿತವಾಗಿ ಕೂಡ TET ಪರೀಕ್ಷೆಯನ್ನ ನೀವು ಪಾಸ್ ಮಾಡ್ಕೊಳ್ಬಹುದು. ಒಂದು 15 ದಿವಸಗಳ ಕಾಲ ಸರಿಯಾಗಿ ನೀವು ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್, 4-5 ವರ್ಷಗಳ ಪ್ರೀವಿಯಸ್ ಕ್ವಶನ್ ಪೇಪರ್ ಅನ್ನು ನೀವು ಬಿಡಿಸಿದ್ರಿ ಅಂದ್ರೆ, ಕಂಪ್ಲೀಟ್ ಆದಂತಹ ಒಂದು ಸೊಲ್ಯೂಷನ್ ಅನ್ನು ನೀವು ಪಡ್ಕೊಂಡಿದ್ರಿ ಅಂದ್ರೆ, ನೀವು ಇಷ್ಟರಲ್ಲೇ ನೀವು ಎಲಿಜಿಬಿಲಿಟಿಯನ್ನು ಗಳಿಸಬಹುದು. ಒಳ್ಳೆ ಸ್ಕೋರ್ ಬೇಕಂತ ಹೇಳಿದ್ರೆ ನೀವು ಹೆಚ್ಚಿನ ಎಫರ್ಟ್ ಅನ್ನ ಹಾಕಬೇಕು. ಅಂದ್ರೆ ಕಾನ್ಸೆಪ್ಟ್ ವೈಸ್ ಕಲಿತಾ ಹೋಗಬೇಕು, ಹಾಗೆಯೇ ಮಾಡೆಲ್ ಕ್ವಶನ್ ಪೇಪರ್ಗಳು, ಪ್ರೀವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನ ಬಿಡಿಸ್ತಾ ಹೋಗಬೇಕು. ಹಾಗಾಗಿ ಎವರೇಜ್ ಆಗಿ ನೀವು ಒಂದು 15 ದಿವಸಗಳ ಕಾಲ ಸ್ಟಡಿಯನ್ನ ಮಾಡಿ ನೀವು TET ಪರೀಕ್ಷೆಯನ್ನ ಕ್ಲಿಯರ್ ಮಾಡ್ಕೋಬಹುದು. ದೊಡ್ಡ ಸಾಹಸವನ್ನ ಮಾಡಬೇಕಾದಂತ ಅವಶ್ಯಕತೆ ಇಲ್ಲ. ನಿಮ್ಮ GPSTR ಪರೀಕ್ಷೆಗೆ ಇಲ್ಲಿ ನೀವು TET ಗಳಿಸಿದಂತಹ ಅಂಕಗಳನ್ನು ಕೂಡ ಕನ್ಸಿಡರ್ ಮಾಡ್ತಾರೆ, ಅದು ಕೂಡ ಮ್ಯಾಟರ್ ಹೋಗುತ್ತೆ. TET score ಕೂಡ ನಿಮಗೆ ಮ್ಯಾಟರ್ ಹೋಗುತ್ತೆ. ಹಾಗಾಗಿ ಹೆಚ್ಚು ಅಂಕಗಳನ್ನ ಗಳಿಸುವತ್ತ ನೀವು ಗಮನವನ್ನು ಹರಿಸಬೇಕು. ಜಸ್ಟ್ ಕ್ವಾಲಿಫೈ ಆಗ್ಲಿಕ್ಕಾದ್ರೂ ಟ್ರೈ ಮಾಡಿ. ಮುಂದಿನ ದಿನಗಳಲ್ಲಿ GPSTR ನೇಮಕಾತಿ ಕೂಡ ನಡೀತದೆ. ಶೀಘ್ರದಲ್ಲಿ ಚಾಲನೆ ದೊರಕುವಂತ ಸಾಧ್ಯತೆ ಇದೆ. ಈ ಒಂದು TET ಪರೀಕ್ಷೆ ಎಲ್ಲ ನಡೆದ ನಂತರ ನಿಮ್ಮ GPSTR call for ಕೂಡ ಆಗ್ಬಹುದು. ಹಾಗಾಗಿ ಈ TET ಪರೀಕ್ಷೆಯ ಬಗ್ಗೆ ಡೀಟೇಲ್ ಆಗಿ ಸವಿವರವಾದಂತಹ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ತೇನೆ. ಈ TET ಪರೀಕ್ಷೆ ಹೇಗಿರುತ್ತೆ, ಸಿಲೆಬಸ್ ಏನು, ಯಾವ ತರ ಓದಬೇಕು, ಯಾವ ಪುಸ್ತಕಗಳನ್ನ ಓದಬೇಕು, ಎಲ್ಲದರ ಬಗ್ಗೆ ಸಮಗ್ರ ಮಾಹಿತಿಯನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ತೇನೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ನಮ್ಮ ಚಾನೆಲ್ ನಲ್ಲಿ ಇದಕ್ಕೆ ಸಂಬಂಧಪಟ್ಟಂತಹ ಸ್ಟಡಿ ಮೆಟೀರಿಯಲ್ಸ್ಗಳು, ಅಧ್ಯಯನ ವಿಡಿಯೋಗಳು ಬರ್ತಾ ಇರ್ತವೆ. ಎಲ್ಲ ಟೀಚಿಂಗ್ ರಿಲೇಟೆಡ್ ಎಕ್ಸಾಮ್ಸ್ಗಳಿಗೆ ಲೈಕ್ TET ಆಗಿರ್ಬೋದು, CTET ಆಗಿರ್ಬೋದು, ಕೇಂದ್ರೀಯ ಶಿಕ್ಷಕರ ಅರ್ಹತಾ ಪರೀಕ್ಷೆ, ಹಾಗೆಯೇ GPSTR ನೇಮಕಾತಿಗೆ ಸಂಬಂಧಪಟ್ಟ ಹಾಗೆ, ಹೈಸ್ಕೂಲ್ ಟೀಚರ್ಸ್ ರಿಕ್ರೂಟ್ಮೆಂಟ್ HSTRಗೆ, KSET ಪರೀಕ್ಷೆಗೆ ಸಂಬಂಧಪಟ್ಟ ಹಾಗೆ, UGC NET, assistant professor ನೇಮಕಾತಿ, ಎಲ್ಲ ಪರೀಕ್ಷೆಗಳಿಗೆ ಅಧ್ಯಯನ ವಿಡಿಯೋಗಳನ್ನು ನಾವು ನೀಡಲಿಕ್ಕೆ ಪ್ರಯತ್ನವನ್ನು ಮಾಡ್ತೇವೆ. ಹಾಗಾಗಿ ಯಾರೆಲ್ಲ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಒಂದು ಸಣ್ಣ ಇನ್ಫಾರ್ಮೇಶನ್ ಅನ್ನು ನಿಮ್ಮ ಜೊತೆ ಹಂಚಿಕೊಳ್ಬೇಕಿತ್ತು. Thank you. ನಮಸ್ತೆ.